ಸೊ ಡಕ್ ಇದೆ. ಸೊ ಆ ಡಕ್ಕನ್ನ ಇಲ್ಲಿಟ್ಟು ಬೋರ್ವೆಲ್ ಒತ್ತದಂಗೆ ಒತ್ತೋದು ಹಿಂಗೆ.
Go whack something with a hammer, Mom. See your moves. Yep.
That's enough.
So, Judy, you want to go watch Mama hit something with a hammer?
ನನ್ನ ಐಡಿಯಾ ಹೇಳಿದ್ದು ಚೆನ್ನಾಗಿದೆ ಅಲ್ವಾ? ಯಾರಾನ ಮಾಡಿ. ಓಕೆ, ಅದಾದ್ಮೇಲೆ ಇಲ್ಲಿ ನೋಡಿ ಮನೆ ಥರ ಇಟ್ಟಿದ್ದಾರೆ, ವಿಂಡ್ ವಿಂಡ್ ಮಿಲ್ ಥರ, ಲೈಕ್ ವಿಂಡ್ ಮಿಲ್ ಮಿಲ್ಸ್ ಬರುತ್ತಲ್ಲ, ಅದೇ ವಿಂಡ್ ಮಿಲ್ಲು ಆ ಥರ ಇಟ್ಟಿದ್ದಾರೆ. ಆಮೇಲೆ ಎಲ್ಲ ಫ್ಯಾಮಿಲೀಸ್ ಬಂದಿದ್ದಾರೆ. ಇದು ಹೋಲ್ ಹೀಗಿದೆ ಈ ಫಾರ್ಮು, ಎಷ್ಟು ದೊಡ್ಡದಾಗಿದೆ ನೋಡಿ. ಅದಾದ್ಮೇಲೆ ಅಲ್ಲೇನೋ ಹಸು ಏನೋ ಸಾಕ್ತಾರೆ ಅನ್ಸುತ್ತೆ. ಅಷ್ಟು ದೂರ ನಂಗೆ ನಡಿಯೋಕ್ಕಾಗಲ್ಲ, ಅದಕ್ಕೆ ಅಲ್ಲಿ ಇಲ್ಲೇ ಇದ್ದೀನಿ. ಯಾಕಂದರೆ ನಾನು ಚಪ್ಪಲಿ ಹೀಲ್ಸ್ ಹಾಕೊಂಡಿದ್ದೀನಿ, ಅಷ್ಟು ದೂರ ನಡಿಯೋಕ್ಕಾಗಲ್ಲ, ಹೀಲ್ಸ್ ಹಾಕೊಂಡಿದ್ದೀನಿ ಅದಕ್ಕೆ. ಏನೋ ಹಸು ಥರ ಎಲ್ಲ ಮಾಡಿದ್ದಾರೆ. ಮೇ ಬಿ ಹಸು ಸಾಕಾಣಿಕೆ ಮಾಡ್ತಾರೆ ಅನ್ಸುತ್ತೆ, ಹಾಲೆಲ್ಲ ಕರಿಯೋದು. ಆದರೆ ನಮ್ಮನ್ನೆಲ್ಲ ಅಲ್ಲಿ ಬಿಡಲ್ಲ, ಒಳಗಡೆ ಎಂಟ್ರಿ ಇರಲ್ಲ. ಸೊ ನೋಡಿ ಟ್ರ್ಯಾಕ್ಟರ್ಸ್ ಎಲ್ಲ ಇಟ್ಟಿದ್ದಾರೆ ಅಲ್ಲಲ್ಲೇ. ಚೆನ್ನಾಗಿದೆ ಒಂಥರ weather. Weather warm and warm ಆಗಿದೆ, ಆದರೆ ತುಂಬ ವಿಂಡಿ ಆಗಿದೆ. ಅದೇ ಬ್ಯಾಡ್, ತುಂಬ ವಿಂಡಿ ಆಗಿದೆ, ಫುಲ್ ವಿಂಡಿ ವಿಂಡಿ. ನೋಡಿ ಎಷ್ಟು ಗಾಳಿ ಬೀಸ್ತೈತೆ ಯಪ್ಪ. ಸೊ ಫೈನಲಿ ನಾನು ಮೂರು ಫ್ಲವರ್ನ ಕಿತ್ಕೊಂಡೆ, ಟ್ಯೂಲಿಪ್ ಫ್ಲವರ್ನ. ಸೊ ಯಾವ್ಯಾವ ಕಲರ್ನ ತೊಗೊಂಬಂದಿದ್ದೀನಿ ನೋಡಿ. ಟಡನ್ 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 ಟಡನ್. ಅಯ್ಯ, ಅವ್ರು ನೀಟಾಗಿ ಕವರ್ ಮಾಡಿಕೊಟ್ಟಿದ್ದಾರೆ. ಓಕೆ, ಸೊ ನನ್ನ ಫಸ್ಟ್ ಫ್ಲವರ್ನ ನಾನು ತೊಗೊಂಡಿದ್ದು ರೆಡ್. ಸೊ ರೆಡ್ ರೆಡ್ ತೊಗೊಂಡಾದಮೇಲೆ ಯೆಲ್ಲೋ ಕಲರ್ನ ಕಟ್ ಮಾಡಿಕೊಂಡೆ. ಅದಾದಮೇಲೆ ಪರ್ಪಲ್ನ ಕಟ್ ಮಾಡಿಕೊಂಡೆ. ಪಿಂಕ್ ಕಲರ್ನ ಪ ಕಟ್ ಮಾಡ್ಕೊಂಡು ನಾನು ಅಂದ್ಕೊಂಡೆ, ಆದರೆ ಇದು ಪರ್ಪಲ್ ಚೆನ್ನಾಗಿತ್ತಂತ ತೊಗೊಂಬಂದೆ. ಸೊ ತ್ರೀ ಫ್ಲವರ್ಸ್ ಹೇಗಿದೆ? ಚೆನ್ನಾಗಿದೆಯಲ್ಲ? ಮೂರು ಫ್ಲವರ್ ತೊಗೊಂಬಂದೆ. ಆಮೇಲೆ ಒಂದು ಸ್ವಲ್ಪ ಆ್ಯಕ್ಟಿವಿಟೀಸ್ ಇಟ್ಟಿದ್ದಾರೆ, ಚಿಕ್ಕ ಮಕ್ಳಿಗೆ ಆಟ ಆಡೋಕೆ ಹೇಗೆ ಆ್ಯಕ್ಟಿವಿಟೀಸ್ ಇಟ್ಟಿದ್ದಾರೋ ಹಾಗೆ ಇಟ್ಟಿದ್ದಾರೆ. ಬೆ ದೊಡ್ಡ ದೊಡ್ಡವ್ರಿಗೂ ಇಟ್ಟಿದ್ದಾರೆ. ಈಗ ನೋಡಿ ಬಾಲ್ ಹಾಕೋದಾಗಿರಲಿ ಎಲ್ಲ ಒಂದೆರಡು ಗೇಮ್ ಆಡ್ತೀನಿ, ಆಮೇಲೆ ಹೋಗ್ತೀನಿ. ಆಲ್ರೆಡಿ ಈವ್ನಿಂಗ್ ಆಯಿತು. ಸೊ ಇದನ್ನ ಹಂಗೆ ಎತ್ತಿಡೋಣ.
ಸೊ ಈ ಥರ ಬಾಲ್ಸ್ ಇಟ್ಟಿದ್ದಾರೆ. ಸೊ ನಾವು ತೊಗೊಂಡು ಆಟ ಆಡ್ಬೋದು ಆಟ ಆಡ್ಬೋದು. ಸೊ ಒಂದು ಹಾಕ್ತೀನಿ. ಶೇಟ್, ಹೋಗೇ ಇಲ್ಲ. ಇನ್ನೊಂದು ಹಾಕೋಣ. ಮಿಸ್ ಆಯ್ತು. ಓ, ಜಸ್ಟ್ ಮಿಸ್ ಆಯ್ತು. ಬರ್ತಾ ಇಲ್ಲ ಅದು ಅಷ್ಟೇ. ಸೊ ಈಗ ಬೇರೆ ಗೇಮ್ಸ್ ಇದೆ, ಅಲ್ಲಿ ಅಲ್ಲೋಗಿ ಒಂದು ಆಡ್ತೀನಿ. ಸೊ ಬೇರೆ ಗೇಮ್ ಏನಿದೆ ಅಂದರೆ ಹಿಂಗೆ ಹೊಡಿತಾರಲ್ಲ ಅದು ಪ ಲೈಕ್ ಏನು <laughs> ಏನೋ ಹೋಗುತ್ತಲ್ಲ, ಅದೇ ಹೇಳ್ತೀನಿ, ತೋರಿಸ್ತೀನಿ ಬನ್ನಿ. ಸೊ ಈಗ ನೋಡಿ ಗೇಮ್ ಇದೆಲ್ಲ, ಇಲ್ಲಿ ಹೊಡೆದ್ರೆ ನಮ್ಮ ಸ್ಟ್ರೆಂತ್ ಚೆಕ್ ಮಾಡ್ಕೊಳಕ್ಕೆ ಈಗ. ಸೊ ನನ್ನ ಸ್ಟ್ರೆಂತ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳಕ್ಕೆ ಈಗ ಹೊಡಿತಾ ಇದ್ದೀನಿ. ಸೊ ಇಲ್ಲಿ ಹೊಡೆದ್ರೆ ಎಷ್ಟುವರೆಗೂ ಹೋಗುತ್ತೆ ನೋಡೋಣ. ಶೀ ಬಾಹುಬಲಿ ಅಂತ. ಸೊ ಯಬ್ಬಾ, ಇದೆಷ್ಟು ವೆಯ್ಟ್ ಇದೆ ಹೊಡಿಯೋಣ. ಎಲ್ಲೋಯ್ತದ? ಓ ರತೆ. ಅಯ್ಯೋ, ಓವರ್. ಅದು ಆ ಬೆಲ್ಲ ಹೊಡಿಬೇಕು, ಅಲ್ಲಿವರೆಗೂ ಹೊಡಿತೀನಿ ಒಂದೇ ಒಂದು ಲಾಸ್ಟ್. ಜೀ ಹೋಗಿಲ್ಲ. ಓಕೆ, ಅಷ್ಟೇ ನನ್ನ ಶಕ್ತಿ, ಅಷ್ಟೇ, ಹೋಗಲ್ಲ. ಇದೇ ಇಷ್ಟೊಂದು ವೆಯ್ಟ್ ಇದೆ, ಅಷ್ಟೇ ನನ್ನ ಶಕ್ತಿ. ಸೊ ಅಲ್ಲಿವರೆಗೂ ಹೋಯ್ತು ಅಷ್ಟೇ, ಅದಾದ್ಮೇಲೆ ಹೋಗ್ಲಿಲ್ಲ. ಅಲ್ಲಿವರೆಗೂ ಬೆಲ್ ಹೊಡಿಬೇಕು, ಆದರೆ ನನ್ಗಾಗಲಿಲ್ಲ ಬೆಲ್ ಹೊಡಿಯೋಕ್ಕೆ. ಸೊ ಇಲ್ಲಿವರೆಗೂ ಹೋಗಿ ಬಂತಷ್ಟೇ, ಅಷ್ಟೇ ನನ್ನ ಶಕ್ತಿ ಇರೋದು. ನೋಡೋಣ. Next time, Cooper's Farm. Thank you. It was a nice experience.